ಎಲ್ರಿಗೂ ನಮಸ್ಕಾರ. ಇಂದು ನಾವು ಕೆಲವೇ ವಸ್ತುಗಳಿಂದ ನಮ್ಮ ಮಗುವಿನ ಕೃಷ್ಣನ ಮತ್ತು ರಾಧೆಯ ವೇಷ ಹೇಗೆ ತೊಡಿಸಿದ್ದೇವೆ ಎಂಬುದನ್ನು ನೋಡೋಣ. ನಮ್ಮಲ್ಲಿ ರಾಧೆ ಮತ್ತು ಕೃಷ್ಣ ಕೃಷ್ಣನ ವೇಷಭೂಷಣಕ್ಕೆ ಬೇಕಾದ ಎಲ್ಲ ಸಾಮಗ್ರಿಗಳಿದ್ದರೂ ಕೂಡ ನಮ್ಮ ಮಗು ಸಹಕರಿಸದಿದ್ದ ಕಾರಣ ಕೆಲವೇ ಕೆಲವು ವಸ್ತುಗಳನ್ನು ಬಳಸಿಕೊಂಡು ನಮ್ಮ ಮನಸ್ಸನ್ನು ಸಂತೋಷಗೊಳಿಸಿಕೊಳ್ಳಲು ನಮ್ಮ ಮಗುವಿಗೆ ರಾಧೆ ಮತ್ತು ಕೃಷ್ಣನ ವೇಷವನ್ನು ಧರಿಸಿದ್ದೇವೆ. ಇಲ್ಲಿ ನಾವು ಶ್ರೀ ಕೃಷ್ಣನ ಅಂದರೆ ಬಾಲಗೋಪಾಲನ ವೇಷಕ್ಕೆ ಬಳಸಿದ ಸಾಮಗ್ರಿಗಳು: ಎರಡು ಬ್ಲೌಸ್ ತುಣುಕುಗಳು, ಮೂರು ಸರಗಳು, ಒಂದು ಬಟ್ಟಲಲ್ಲಿ ಸ್ವಲ್ಪ ಹತ್ತಿ ಮತ್ತು ಒಂದು ಕೊಳಲನ್ನು ಬಳಸಿದ್ದೇವೆ. ಬಾಲರಾಧೆಯ ವೇಷಕ್ಕೆ ಬಳಸಿದ ಸಾಮಗ್ರಿಗಳು: ಒಂದು ಲಂಗ ಬ್ಲೌಸ್, ಒಂದು ದುಪ್ಪಟ್ಟ, ಬಳೆಗಳು, ಮೂರು ಸರಗಳು, ಹಣೆಗೆ ಬಿಂದಿ, ಒಂದು ಚವರಿ, ಚವರಿಗೆ ಹಾಕಲು ಹೂವುಗಳನ್ನು ಬಳಸಿದ್ದೇವೆ. <laughs> ನಿಮ್ಗೆ ಗೊತ್ತಿರಲೇಬೇಕಲ್ಲ, ಚಿಕ್ಕ ಮಕ್ಕಳನ್ನ ರೆಡಿ ಮಾಡೋದು ತುಂಬ ಕಷ್ಟ ಅಂತ. ಯಾಕಂದರೆ ಅವರು ನಾವು ನಮ್ಮ ಇಚ್ಛೆಗನುಸಾರವಾಗಿ ನಾವೇನಾದರೂ ಕೃಷ್ಣನ ಅವತಾರವಾಗಲಿ ರಾಧೆ ಅವತಾರವಾಗಲಿ ಮಾಡಬೇಕಂದ್ರೆ ಅವ್ರ ತಲೆಯಲ್ಲಿ ಓಡೋದೇ ಬೇರೆ. ಅವರು ಯಾವಾಗಲೂ ಆಟ ಆಟ ಆಟ, ಯಾವುದನ್ನು ಕೇಳಲ್ಲ. ನಿಮ್ಗೆ ಗೊತ್ತಿರಲೇಬೇಕಲ್ಲ. ತುಂಬಾ ಕಷ್ಟಪಟ್ಟು ಈ ರೀತಿ ಸಿಕ್ಕ ಕೆಲವೇ ವಸ್ತುಗಳನ್ನು ಬಳಸಿಕೊಂಡು ನಾವು ನಮ್ಮ ಮಗುವಿಗೆ ಕೃಷ್ಣನ ಮತ್ತು ರಾಧೆಯ ವೇಷಭೂಷಣವನ್ನು ತೊಡಿಸಿದ್ದೇವೆ. ವೀಕ್ಷಕರೇ, ನಾನೀಗ ತೋರಿಸ್ತಾ ಇರೋ ಫೋಟೋಸು ನನ್ನ ಮಗಳು ಎರಡೂವರೆ ತಿಂಗಳಲ್ಲಿದ್ದಾಗ ಶ್ರೀಕೃಷ್ಣನ ಅಂದರೆ ಬಾಲ ಗೋಪಾಲನ ವೇಷ ತೊಡಿಸಿದ್ದು ಮತ್ತು ಬಾಲ ರಾಧೆಯ ವೇಷವನ್ನು ತೊಡಿಸಿದ್ದು. ಆವಾಗ ಅಟ್ಲೀಸ್ಟ್ ಅವಳು ಸ್ವಲ್ಪ ಹೊತ್ತು ಫೋಟೋಸ್ಗಾಗಲಿ ವಿಡಿಯೋಸ್ ಆಗಲಿ ವಿಡಿಯೋಸ್ಗಾಗಲಿ ಕ್ಯಾಪ್ಚರ್ ಮಾಡಲಿಕ್ಕೆ ಸ್ವಲ್ಪ ಸಮಾಧಾನದಿಂದ ಇರ್ತಾಯಿದ್ಲು. ಬಟ್ ಇವಾಗ ಎಷ್ಟೊಂದು ಕಷ್ಟ ಆಗಿದೆ ಅಂದರೆ, ಇವಾಗ ಅವಳಿಗೆ ಒಂದು ವರ್ಷ ಮೂರು ತಿಂಗಳು, ಸ್ವಲ್ಪ ತಿಳುವಳಿಕೆ ಬಂದಿರೋದ್ರಿಂದ ನನಗೆ ಅವಳ ಅವಳನ್ನ ಸುಮ್ಮನೆ ಇರಿಸೋದು ತುಂಬಾ ಅಂದರೆ ತುಂಬಾ ಕಷ್ಟ. ಆದರೂ ಏನೋ ಕಷ್ಟಪಟ್ಟು ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಸ್ವಲ್ಪ ಕೃಷ್ಣನ ವೇಷ ಆಗಲಿ ರಾಧೆ ವೇಷವನ್ನು ಹಾಕಿ ನಮ್ಮ ಮನಸ್ಸು ಸಂತೋಷ ಪಡಿಸ್ಕೊಳ್ಳೋಕ್ಕೆ ಮತ್ತು ಮೆಮ್ರಿ ಮುಂದೆ ಹೀಗೆ ಮೆಮ್ರೀಸ್ ಇರಲಿ ಅಂತ ಈ ವಿಡಿಯೋಸನ್ನು ಮಾಡಿದ್ದೇವೆ. ಪ್ರೋತ್ಸಾಹಿಸಿ.